ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಮುಂದಿನ ಸಂಚಿಕೆಯ ಭಾಗ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಅಜಿತ್ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇರ್ತಾರೆ. ಕೊಡ್ತಾ ಇರ್ಬೇಕಾದ್ರೆ ನಾನು ಮನೆಗೆ ಹೋಗ್ತೀನಿ ಅಂತ ಹೇಳಿ ಹೇಳ್ತಾನೆ ಅಜಿತ್. ಆಗ ಡಾಕ್ಟ್ರು ಬೇಡ, ಸೆಪ್ಟಿಕ್ ಆಗುತ್ತೆ, ಮತ್ತೆ ಹುಷಾರಾಗಿ ನೋಡ್ಕೋಬೇಕು ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಹಾಗೇನೆ ಅಜಿತ್ ಎದ್ದು ಬರ್ತಾನೆ. ಎದ್ದು ಬರ್ತಿದ್ದಾಗನೇ ಪುರುಷೋತ್ತಮಿಗೆ ಪ್ರಜ್ಞೆ ಬಂದ್ಬಿಟ್ಟಿರುತ್ತೆ. ಪ್ರಜ್ಞೆ ಬಂದಿದ್ರೆ ಅವಳು ನರ್ಸ್ ನೋಡ್ಬಿಟ್ಟು ಭೂಮಿನ ಅದೇ ಸಮಯಕ್ಕೆ ಬರ್ತಾಳೆ. ಎಲ್ಲ ವಸ್ತುಗಳನ್ನ ಚೆಲ್ಬಿಟ್ಟು ಅವಳು ಭೂಮಿ ಕತ್ತಲ್ಲಿರೋ ಮಚ್ಚೆ ನೋಡಿ ಅವಳೇ ಅನ್ನೋದು ಗೊತ್ತಾಗ್ಬಿಡ್ತದೆ ಅವನಿಗೆ, ಮನಸ್ವಿ ಅನ್ನೋದು ಪುರುಷೋತ್ತಮ್ಗೆ. ಅವನು ಕೈ ಬೀಸ್ ಕರೀತಾನೆ. ಎಷ್ಟು ಕೈ ಬೀಸ್ ಕರೆದ್ರು ಕೂಡ ಆ ಭೂಮಿ ಈ ಕಡೆ ನೋಡೋದಿಲ್ಲ. ನರ್ಸ್ ಕರೆದು ಬಿಡ್ತಾಳೆ. ನರ್ಸ್ ಬಂದು ಮತ್ತೆ ಪ್ರಜ್ಞೆ ತಪ್ಪ ಇಂಜೆಕ್ಷನ್ ಕೊಟ್ಬಿಡ್ತಾಳೆ. ಅಜಿತ್ ತತ್ ತಕ್ಷಣ ಬಂದು ಹಿಂಗ್ ನೋಡ್ತಾನೆ. ಹಿಂಗ್ ನೋಡಿ ಬಂದ್ ಹಾಗೇನೆ ಪ್ರಜ್ಞೆ ಬಂದಿತ್ತಲ್ವೇನ್ರಿ ಅಂತ ಹೇಳಿ ಕೇಳಿದಾಗ, ಇಲ್ಲ ಸರ್ ಬಂದಿರ್ಲಿಲ್ಲ. ಮತ್ತೆ ಕಣ್ಣಲ್ಲಿ ನೀರ್ ಬರ್ತಾ ಇದೆಯಲ್ಲ ಅಂತ ಹೇಳಿ ಕೇಳ್ತಾರೆ. ಸರ್ ಹಾಗೆ ಸರ್, ಒಂದೊಂದ್ಸಾರಿ ಪ್ರಜ್ಞೆ ಬಂದ್ರೆ ಬರ ಹೇಳಿ ಅಂತ ಹೇಳಿ ಆ ಕಡೆ ಹೋಗ್ತಾನೆ. ಹೋದ್ರೆ ಭದ್ರ ಫೋನ್ ನ ರಿಸೀವ್ ಮಾಡಕ್ಕೆ ತಡಬಡಾಯಿಸ್ತಾ ಇರ್ತಾನೆ. ಆ ತಡಬಡಿಸ್ತಾ ಇರ್ಬೇಕಾದ್ರೆ ರಿಸೀವ್ ಆಗ್ತಾ ಇಲ್ವಲ್ಲ, ಏನ್ ಮಾಡೋದು, ಮೇಡಮ್ ಏನಾದ್ರು ಫೋನ್ ಮಾಡಿದಾರೆ ಏನೋ ಅಂತ ಹೇಳಿ ಅನ್ಕೊಳ್ತಾ ಇರ್ತಾನೆ. ಅಷ್ಟು ಫೋನ್ ರಿಸೀವ್ ಆಗ್ಬಿಡುತ್ತೆ. ರಿಸೀವ್ ಆದ ತಕ್ಷಣ ಹಲೋ ಅನ್ನೋ ಅಷ್ಟರಲ್ಲಿ ಪಟ್ ಅಂತ ಅಜಿತ್ ಕಿತ್ಕೊಳ್ತಾನೆ. ಅಜಿತ್ ಕಿತ್ಕೊಂಡು ಆ ಕಡೆಯಿಂದ ದೇವಯಾನಿ ಹಲೋ ಅಂತ ಹೇಳಿ ಹೇಳ್ತಾಳೆ. ಇಲ್ಲಿಂದ ಅಜಿತ್ ಹಲೋ ಅಂತಾನೆ. ಹಾಗಂತಿದಂಗೆ ಅವಳಿಗೆ ಜ ಧೈರ್ಯ ಉಡ್ಗೋಗ್ತದೆ, ಜಂಗಾಗಲೇ ಉಡ್ಗೋಗ್ತದೆ, ಗಡ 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 ನಡ್ಗೋಕ್ ಶುರು ಮಾಡ್ತಾಳೆ ದೇವಯಾನಿ. ಅಯ್ಯೋ, ಎಲ್ಲಿ ನನ್ನ ಧ್ವನಿನ ಕಂಡಿಡ್ಕೊಬಿಟ್ನೋ ಅಜಿತ್ತು, ನಾನೇ ಅಂತ ಎಲ್ಲಿ ಗೊತ್ತಾಗ್ತು, ಏನಪ್ಪ ಮಾಡೋದು ಅಂತೇಳಿ ವಿಲು ವಿಲು ಒದ್ದಾಡ್ತಾಳೆ. ಈ ಕಡೆ ಅಜಿತ್ತು ನೋಡ್ಬಿಟ್ಟು ಇವನ್ನ ಈ ಫೋನ್ ಮತ್ತೆ ಆಫ್ ಆಗಿ ಬಂದ್ಬಿಡುತ್ತೆ. ಆ ರಿಸೀವ್ ಆಗಿ ಸ್ವಲ್ಪ ಕಷ್ಟ ಆಗುತ್ತೆ. ಇದನ್ನ ಈ ಓಪನ್ ಮಾಡ್ಕೊಡೋ ಅಂತ ಹೇಳಿ ಕೇಳ್ತಾನೆ. ಎಷ್ಟು ಕೇಳಿದ್ರು ಕೂಡ ಸಾಧ್ಯನೇ ಇಲ್ಲ. ಇದು ನಿನ್ನನ್ನ ಇಷ್ಟು ಅಟ್ಯಾಕ್ ಮಾಡಿದ್ದೀನಿ, ಇನ್ನು ನಿನ್ನನ್ನು ಮಾತ್ರ ನಿನ್ನ ಮುಗ್ಸೇ ಬಿಡ್ತೀನಿ ಇನ್ನೊಂದ್ ಸಾರಿ ಅಂತ ಹೇಳಿ ಗರ್ವದಿಂದ ಹೇಳಕ್ ಬರ್ತಾನೆ ಭದ್ರ. ಹಾಗಂದಾಗ ನಿನ್ನನ್ನು ಈ ಜೈಲಿನಿಂದ ಬಿಡುಗಡೆ ಮಾಡಿದ್ರಲ್ವೇನೋ ನೀನು ಈ ಆಟಗಳಾಡೋದು ಅಂತ ಹೇಳಿ ನೋಡ್ತಾ ಇರು, ನಿನ್ನನ್ನು ಯಾವ ಕತೆ ಕಾಣಿಸ್ತೀನಿ ಅಂತ ಹೇಳಿ ಅಜಿತ್ ಬೈದ್ಬಿಟ್ಟು ಪೊಲೀಸ್ನವ್ರಿಗೆಲ್ಲ ಹೇಳೋಗ್ತಾನೆ. ಇವನು ಭದ್ರ, ಇವನು ನೋಡ್ಕೊಳ್ಳಿ ಹುಷಾರಾಗಿ ಅಂತ ಹೇಳಿ ವಾರ್ನ್ ಮಾಡಿ ಹೊರಡ್ತಾನೆ. ಹೊರಟ್ಬಿಟ್ಟು ಈ ಕಡೆ ಪುರುಷೋತ್ತಮರಿಗೆ ಪ್ರಜ್ಞೆ ಬಂದಿದ್ದನ್ನ ಏನೋ ಮಾಡಿದ್ದಾರೆ ಇವರು ಗಿಮಿಕ್ಕು ಅಂತ ಹೇಳಿ ಅಲ್ಲಿ ಡಾಕ್ಟ್ರಿಗೂ ಕೂಡ ವಾರ್ನ್ ಮಾಡೋಗ್ತಾನೆ. ಅಲ್ಲೂ ಪೊಲೀಸ್ನವ್ರನ್ನು ಕೂಡ ವಾರ್ನ್ ಮಾಡೋಗ್ತಾನೆ. ನೋಡಿ, ಇದು ಜಾಗ ಬಿಟ್ಟು ಎಲ್ಲೂ ಕದ್ಲಂಗ್ ಕೂಡ್ದು ನೀವಿಲ್ಲೇ ಇರ್ಬೇಕು ಅಂತ ಹೇಳಿ ಹೇಳ್ಬಿಟ್ಟು ಮನೆಗೆ ಹೊರಡ್ತಾನೆ. ಮನೆಗೆ ಹೋದ್ಮೇಲೆ ಈ ಕಡೆ ಭೂಮಿಗೆ ಜೊತೆಯಲ್ಲಿ ಫೋನ್ ಮಾಡಿ ಸಂಗೀತ ಅವ್ರು ತಿಳ್ಕೊಂಡಿರ್ತಾರೆ. ಸ್ವಲ್ಪ ಏನು ಆಗಿಲ್ಲ, ಸ್ವಲ್ಪ ಗಾಯ ಅಷ್ಟೇ ಅಂತ ಹೇಳಿ ಭೂಮಿ ಸಮಾಧಾನ ಮಾಡಿರ್ತಾಳೆ. ನೋಡ್ಬಿಟ್ಟು ಔಹಾಡ್ತಾರೆ ಸಂಗೀತ ಅವರು, ಏನು ಇಷ್ಟೊಂದು ಗಾಯ ಆಗಿದೆಯಲ್ಲೋ, ಎಷ್ಟ್ ಸಲ ಹೇಳ್ಬೇಕು ನಿನ್ಗೆ, ಬೇಡ ಬೇಡ ಹೋಗ್ಬೇಡ, ಇಂಥ ರೌಡಿಗಳ ಸಹವಾಸ ಎಲ್ಲ ನಿನಗ್ ಬೇಡ ಅಂದ್ರೂ ಕೇಳಲ್ವಲ್ಲೋ ಅಂತೇಳಿ ಅಜ್ಜಿ ಇದ್ದವಳು, ಈ ವಯಸ್ಸಿನಲ್ಲಿ ನನಗೆ ಇದೆಲ್ಲ ನೋಡ್ಬೇಕಲ್ಲೋ, ಏನಾಗಿದ್ಯೋ ನಿನಗೆ, ಇದನ್ನೊಬ್ಬ ಮೊಮ್ಮಗ ಅಂತ ನಾವ್ ಇಷ್ಟೆಲ್ಲ ಇದ್ ಮಾಡಿದ್ರೆ ನೀನ್ ಹೋಗಿ ಆ ರೌಡಿಗಳ ಜೊತೆ ಬೇಕಿತ್ತೇನೋ ಅಜಿತ್ ಅಂತ ಹೇಳಿ ಹೇಳ್ತಾರೆ. ಅಂತ ಅವ್ರ ಅಪ್ಪನೂ ಕೂಡ ಅದೇ ಮಾತಂತಾರೆ. ಹಾಗಂದಾಗ ಏನೂ ಆಗಿಲ್ಲ ಸುಮ್ಮೀರಮ್ಮ, ನನಗೆ ನನ್ನ ಆರಾಮಾಗಿದ್ದೀನಿ, ಎಂಥದ್ದು ಇಲ್ಲ. ಅನಂತರ ಭೂಮಿನ ಭೂಮಿನ ದೇವಿನ ಅಂತಾರೆ, ಹೇಗೋಮ್ಮ ಸಮಯಕ್ಕೆ ಸರಿಯಾಗಿ ಹೋಗಿ ಅಜಿತನ ಕಾಪಾಡ್ಕೊಬಿಟ್ಟೆ, ಬಹಳ ಸಂತೋಷ ಆಯ್ತಮ್ಮ, ಇಷ್ಟರಲ್ಲೇ ತಪ್ಪೋಗಿದೆಯಲ್ಲ ಗಂಡಾಂತರ ಅಂತ ಹೇಳಿ ಅಷ್ಟಕ್ಕೆ ಸಮಾಧಾನ ಮಾಡ್ಕೊಳ್ತಾರೆ. ಆಗ ಭೂಮಿ, ಇಲ್ಲಮ್ಮ ದಯಾನಂದನವ್ರಿಗೆ thanks ಹೇಳ್ಬೇಕು, ಅವ್ರು ಆಗ್ಲೇ ಆಸ್ಪತ್ರೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿ ನನಗೆ ಫೋನ್ ಮಾಡಿದ್ರು, ನಾನು ಟೀ ಅಂಗಡಿ ಹತ್ರ ಇದ್ದೆ, ಆಮೇಲೆ ಇಲ್ಲಿಂದ ನಾನು ಹೋದೆ, ಏನು ಡಾಕ್ಟ್ರು ಜೀವಕ್ಕೆ ಅಪಾಯ ಇಲ್ಲ ಅಂತ ಅಂದ್ರೆ ಸ್ವಲ್ಪ ಮಚ್ಚಿನೇಟ್ ತಗ್ಲಿದೆ ಅಷ್ಟೇ, ಅದಕ್ಕೆ ಬ್ಯಾಂಡೇಜ್ ಮಾಡಿದ್ದಾರೆ, ಸ್ವಲ್ಪ ದಿನ ಹುಷಾರಾಗಿ ನೋಡ್ಕೋಬೇಕಷ್ಟೇ ಸೆಪ್ಟಿಕ್ ಆಗದಾಗೆ ಅಂತ ಹೇಳಿ ಹೇಳ್ತಾಳೆ. ಏನು ಅಜಿತ, ಎಷ್ಟು ಹೇಳಿದ್ರು ಕೇಳಲ್ವಲ್ಲೋ ನಮ್ಮ ಮಾತ, ಆ ರೌಡಿ ಸವಾಸ ಬೇಕೇನೋ ನಿನಗೆ ಅಂತೇಳಿ ದೇವ್ಯಾನಿ, ಸಂಗೀತ, ಹಾಗೇನೆ ದೇವ್ಯಾನಿ ಸ್ವಲ್ಪ ಹಿಂದೆ ಹೊಡಿತಾಳೆ. ಅವಳು ವಾಯ್ಸು ಕೇಳಿದ್ರೆ ಎಲ್ಲಿ ಅಜಿತ್ ಮತ್ತೆ ಆ ವಾಯ್ಸನ್ನು ಹಿಡ್ಕೊಂಡು ನನ್ನನ್ನ ಅನುಮಾನಿಸ್ಬಿಡ್ತಾನೋ ಅಂತ ಹೇಳಿ ಬಾಯಿ ತೆಗಿಯಕ್ಕೂ ಅನುಮಾನಿಸ್ಕೊಂಡು ಅನುಮಾನಿಸ್ಕೊಂಡು ಮಾತಾಡ್ತಾಳೆ. ಇಲ್ಲಿ ಸಂಗೀತ ಹಾಗೇನೆ ಶರಣು, ರಮಣ್ಣು, ಅಜ್ಜಿ ಎಲ್ರು ಅಂತಾರೆ. ಅಜ್ಜಿ ಇದ್ದಳು, ಈ ವಯಸ್ಸಲ್ಲಿ ನಾನು ಇವೆಲ್ಲ ನೋಡ್ಬೇಕಲ್ಲೋ ಅಜಿತ್, ಎಷ್ಟು ಹೇಳಿದ್ರು ಕೇಳಲ್ವಲ್ಲೋ ನೀನು ಅಂತೇಳಿ ಅವಳು ಬೇಸರ ಮಾಡೋದು. ಏನಿಲ್ಲ ಸುಮ್ಮನೆ, ನನಗೆ ಏನೂ ಆಗಿಲ್ಲ, ಯಾವುದೇ ತೊಂದರೆ ಆಗಿಲ್ಲ, ಆದ್ರೂ ಮೆಚ್ಚಲೇಬೇಕು ಅಂತ ಸಮಯದಲ್ಲೂ ಭದ್ರನ್ನ ಹಿಡ್ದಿದೀಯಲ್ಲ, ಅರೆಸ್ಟ್ ಮಾಡಿದ್ಯಲ್ಲ ಅಂತ ಹೇಳಿ ಮೆಚ್ಚುಗೆ ಸೂಚಿಸ್ತಾರೆ ರಮಣ್ಣು ಮತ್ತೆ ಸಂಗೀತ. ಆದ್ರೂ ನೋವಾಗುತ್ತೆ ಕಣೋ ನನಗೆ, ಎಷ್ಟು ಏಟ್ ಮಾಡ್ಕೊ ಬಂದಿದೀಯೋ ಅಂತೇಳಿ ವಿಲವಿಲನು ಒದ್ದಾಡುತ್ತೆ ಅವಳ ತಾಯಿ ಮನಸ್ಸು, ಹೃದಯ. ಈ ಕಡೆ ದೇವ್ಯಾನಿಗೆ ಮಾತ್ರ ಸಮಾಧಾನ ಆಗ್ತಾ ಇಲ್ಲ, ಅವಳ ಮನಸ್ಸು ಗಡಗಡಗಡನ್ನು ನಡುಗ್ತಾ ಇದೆ. ಎಲ್ಲಿ ಅಜಿತ ನನ್ನ ಅನುಮಾನಿಸ್ಕೊಂಡು ನನ್ನ ಹಿಂದೆ ಬೀಳ್ತಾನೋ, ನನಗಿನ್ನೇನ್ ಕಾದಿದ್ಯೋ ಗಂಡಾಂತರ ಅಂತ ಹೇಳಿ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಂದಿನ ಭಾಗದ ಒಂದು ಪ್ರೋಮೋ ಮುಕ್ತಾಯವಾಗ್ತದೆ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮುಗಿದ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.